ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ನಾನಿವತ್ತು ಈ ವಿಡಿಯೋ ಮಾಡ್ತಿರುವ ಕಾರಣ ರಾಣೆಬೆನ್ನೂರು ಶಿವಮೊಗ್ಗ ರೈಲು ಯೋಜನೆ ಅದನ್ನು ಸ್ವಲ್ಪ ವೇಗ ಮಾಡಿದ್ದಾರೆ. ಹಾಗೆ ಧಾರವಾಡ ಮತ್ತು ಬೆಳಗಾವಿಯ ರೈಲು ಕುರಿತು ಒಂದು ಮಹತ್ವದ ಅಪ್ಡೇಟ್ ಬಂದಿದೆ, ಅದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳಿ. ಸ್ನೇಹಿತರೆ, ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಬೆಸೆಯುವ ರಾಣೆಬೆನ್ನೂರು ಶಿಕಾರಿಪುರ ಶಿವಮೊಗ್ಗ ರೈಲು ಮಾರ್ಗದ ಮೊದಲ ಹಂತದ ಕಾಮಗಾರಿ ಆರಂಭವಾಗಿದೆ. ಶಿವಮೊಗ್ಗ ಶಿಕಾರಿಪುರ ಭಾಗದಲ್ಲಿ ಶೇ.97ರಷ್ಟು ಭೂಸ್ವಾಧೀನ ಪೂರ್ಣಗೊಂಡಿದ್ದು, ಶೀಘ್ರದಲ್ಲೇ ಎರಡನೇ ಹಂತದ ಕಾಮಗಾರಿ ಆರಂಭವಾಗಲಿದೆ. ಯೋಜನೆಗೆ ರಾಜ್ಯ ಸರ್ಕಾರದಿಂದ 150 ಕೋಟಿ ರೂಪಾಯಿ ಬಿಡುಗಡೆಗೆ ಮನವಿ ಮಾಡಲಾಗಿದೆ. ಪ್ರಿಯ ವೀಕ್ಷಕರೇ, ನಿಮಗೆ ಈಗಾಗಲೇ ತಿಳಿದಿರುವ ಹಾಗೆ ಮಲೆನಾಡು ಶಿವಮೊಗ್ಗದಿಂದ ಮಧ್ಯ ಕರ್ನಾಟಕ ದಾವಣಗೆರೆಗೆ ಸಂಪರ್ಕಿಸುವ ಮಹತ್ವಾಕಾಂಕ್ಷೆಯ ರಾಣೆಬೆನ್ನೂರು ಶಿಕಾರಿಪುರ ಶಿವಮೊಗ್ಗ ಹೊಸ ರೈಲು ಮಾರ್ಗ ಯೋಜನೆ ಮೊದಲ ಅಂದರೆ ಪ್ರಾಥಮಿಕ ಹಂತದ ಕಾಮಗಾರಿ ಶುರುವಾಗಿದೆ. ಬಹು ವರ್ಷಗಳ ಬೇಡಿಕೆ ಈಡೇರುವ ಕ್ಷಣಗಳು ಆರಂಭವಾಗಿದಂತಾಗಿದೆ. ಇದೇ ಯೋಜನೆಯೊಂದಿಗೆ ಅನುಮೋದನೆಗೊಂಡಂತಹ ಧಾರವಾಡ ಬೆಳಗಾವಿ ರೈಲು ಅನುಷ್ಠಾನ ಇನ್ನು ಕಗ್ಗಂಟಾಗಿಯೇ ಉಳಿದಿದೆ ಎಂದು ವಿಪರ್ಯಾಸ ಆಗಿದೆ. ಯಾಕೆ ಅಂದ್ರೆ ಈ ರೈಲು ಯೋಜನೆ ಆರಂಭವಾದಾಗ ಅಂದ್ರೆ ರಾಣೆಬೆನ್ನೂರು ಶಿಕಾರಿಪುರ ಶಿವಮೊಗ್ಗ ಹೊಸ ರೈಲು ಮಾರ್ಗ ಅನುಮೋದನೆಗೊಂಡಾಗಲೇ ಕೂಡ ಈ ಧಾರವಾಡ ಮತ್ತು ಬೆಳಗಾವಿ ರೈಲು ಮಾರ್ಗ ಅನುಷ್ಠಾನಗೊಂಡಿತ್ತು. ಅದು ಸ್ಟಾರ್ಟ್ ಆಗಿದೆ, ಇದು ಸ್ಟಾರ್ಟ್ ಆಗಿಲ್ಲ. ಅದಕ್ಕಾಗಿ ಇದು ಕಗ್ಗಂಟಾಗಿ ವಿಪರ್ಯಾಸ. ಹಾಗೆ ರಾಣೆಬೆನ್ನೂರು ಶಿಕಾರಿಪುರ ಶಿವಮೊಗ್ಗ ರೈಲು ಯೋಜನೆಯಲ್ಲಿಯೂ ಭೂಸ್ವಾಧೀನಕ್ಕೆ ದೊಡ್ಡ ಸವಾಲಾಗಿ ಮೊದಲ ಹಂತದ ಶಿವಮೊಗ್ಗ ಶಿಕಾರಿಪುರ ಭಾಗದಲ್ಲಿ ಶೇ.97ರಷ್ಟು ಭೂಸ್ವಾಧೀನ ಪೂರ್ಣಗೊಂಡಿದೆ.
ಇದರಿಂದಾಗಿ
ಹೀಗಾಗಿ ಪ್ರಾಥಮಿಕ ಹಂತದ ಕೆಲಸಗಳು ಪ್ರಾರಂಭಗೊಂಡಿದ್ದು, ಈಗಾಗಲೇ 11.5ರಷ್ಟು ಭೌತಿಕ ಕೆಲಸ ಇನ್ನೂ ಆಗಬೇಕು ಅಂತ ನೈಋತ್ಯ ರೈಲ್ವೆ ಅಧಿಕಾರಿಯೊಬ್ಬರು ತಿಳಿಸಿದರು. ಎರಡನೇ ಹಂತದಲ್ಲಿ ಶಿಕಾರಿಪುರ ರಾಣೆಬೆನ್ನೂರು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಬೇಕಾಗಿದೆ. ಇದಕ್ಕೆ ಸಂಬಂಧಿಸಿ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳ್ಳಬೇಕಾಗಿದೆ. ಈ ಮಾರ್ಗವು ಅಂದಾಜು 14 ಕಿಲೋಮೀಟರ್ದಷ್ಟು ಅರಣ್ಯದಲ್ಲಿ ಹಾದು ಹೋಗುತ್ತದೆ. ಇದಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಅರಣ್ಯ ಇಲಾಖೆಯ ಕ್ಲಿಯರೆನ್ಸ್ಗಾಗಿ ಕಾಯಲಾಗ್ತಾ ಇದೆ. ಈಗಾಗಲೇ ಸಂಬಂಧಿಸಿದಂತ ಇಲಾಖೆಗಳು ಹಾಗೂ ನೈಋತ್ಯ ರೈಲ್ವೆಯು ಅರಣ್ಯ ಇಲಾಖೆಗೆ ಪತ್ರ ಕೂಡ ಬರೆದಿದೆ. ಹಾಗಿದ್ದಾಗ ಈ ಭೂಸ್ವಾಧೀನ ಪ್ರಕ್ರಿಯೆ ಎಷ್ಟಾಗಿದೆ ವೀಕ್ಷಕರೇ? 2019-20ರಲ್ಲಿ ರೈಲ್ವೆ ಮಂಡಳಿಯಿಂದ ಮಂಜೂರಾದ ಒಟ್ಟು 96 ಕಿಲೋಮೀಟರ್ ಉದ್ದದ ರಾಣೆಬೆನ್ನೂರು ಶಿಕಾರಿಪುರ ಯೋಜನೆಗೆ 118 ಅರಣ್ಯ ಎಕರೆ ಭೂಮಿ ಸೇರಿದಂತೆ 1382.7 ಎಕರೆ ಭೂಮಿ ಅವಕಾಶವಿದೆ ಎಂದು ಅಂದಾಜಿಸಲಾಗಿತ್ತು. ಈಗಾಗಲೇ ಶಿವಮೊಗ್ಗ ಶಿಕಾರಿಪುರ ಭಾಗದ 504.56 ಎಕರೆಯಲ್ಲಿ 497.65 ಎಕರೆ ಭೂಮಿ ಸ್ವಾಧೀನಪಡಿಸಿಕೊಂಡು ಕಳೆದ ವರ್ಷ ಫೆಬ್ರವರಿಯಲ್ಲಿ ನೈಋತ್ಯ ರೈಲ್ವೆಗೆ ಹಸ್ತಾಂತರಿಸಿಕೊಂಡಿದೆ. ಶಿಕಾರಿಪುರ ರಾಣೆಬೆನ್ನೂರು ಭಾಗದಲ್ಲಿ 878.14 ಎಕರೆ ಭೂಮಿ ಸ್ವಾಧೀನಪಡಿಸಿಕೊಳ್ಳಬೇಕಾಗಿದೆ. ಇದರಲ್ಲಿ 62.84 ಎಕರೆ ಭೂಮಿಯನ್ನು ರೈಲ್ವೆ ಇಲಾಖೆಗೆ ಹಸ್ತಾಂತರಿಸಲಾಗಿದೆ. ಇನ್ನು 815 ಎಕರೆ ಭೂಮಿಯು ಸಾರ್ವಜನಿಕರ ತಕರಾರು, ಭೂ ವ್ಯವಹಾರ ವ್ಯವಸ್ಥೆ ಹಾಗೂ ಅಸಮರ್ಪಕ ದಾಖಲೆಗಳ ಸಮಸ್ಯೆಗಳಿಂದ ಭೂಸ್ವಾಧೀನಕ್ಕೆ ಅಡ್ಡಿಯಾಗಿದೆ ಎಂದು ಮೂಲಗಳು ತಿಳಿದು ಬಂದಿದೆ. ಇದಕ್ಕೆ ಸಂಬಂಧಿಸಿದ ರೈಲ್ವೆ ಇಲಾಖೆ ಶಿವಮೊಗ್ಗ, ಹಾವೇರಿ ಹಾಗೂ ದಾವಣಗೆರೆ ಜಿಲ್ಲಾಧಿಕಾರಿಗಳಿಗೆ ನಿರಂತರ ಪತ್ರ ಬರೆಯುತ್ತಲೇ ಇದ್ದಾರೆ. ಸ್ನೇಹಿತರೆ, ಯೋಜನೆಯ ಮೂಲ ವೆಚ್ಚ 956 ಕೋಟಿ ರೂಪಾಯಿ ಇದ್ದು, ಇದೀಗ ಪ್ರತಿಷ್ಠಿತಗೊಳಿಸಿ 994.7 ಕೋಟಿ ರೂಪಾಯಿಗೆ.
ಹೆಚ್ಚಿದೆ.
ಯೋಜನೆ ವಿಳಂಬವಾದಂತೆ ಯೋಜನಾ ವೆಚ್ಚವೂ ಕೂಡ ಹೆಚ್ಚಾಗುತ್ತಲೇ ಹೋಗಿದೆ. ಈಗಾಗಲೇ ಯೋಜನೆ ಶಿವಮೊಗ್ಗದ ಕೋಟೆಗಂಗೂರದಿಂದ ಶಿಕಾರಿಪುರದವರೆಗೆ 39.38 ಕಿಲೋಮೀಟರ್ ಮಾರ್ಗ ವಿನ್ಯಾಸ, ಎಂಜಿನಿಯರ್ ಮತ್ತು ಪ್ರೊಕ್ಯೂರ್ಮೆಂಟ್ಗೆ ಸಂಬಂಧಿಸಿದಂತೆ 2023ರಲ್ಲಿ ಫೆಬ್ರವರಿಯಲ್ಲಿಯೇ 530.29 ಕೋಟಿಗೆ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಲಾಗಿತ್ತು. ಆದರೆ ಯೋಜನೆಯ ಎರಡನೇ ಹಂತದಲ್ಲಿ ಪೂರ್ಣಗೊಳಿಸುವ ಉದ್ದೇಶವಾಗಿದೆ. ಮೊದಲ ಹಂತದಲ್ಲಿ ಶಿವಮೊಗ್ಗ ಕೋಟೆಗಂಗೂರು ಮಲ್ಲಾಪುರ ಶಿಕಾರಿಪುರ ನಡುವಿನ 46 ಕಿಲೋಮೀಟರ್ ಮಾರ್ಗ ನಿರ್ಮಾಣ ಕೈಗೆತ್ತಿಕೊಳ್ಳುವ ಪ್ಲಾನ್ ಮಾಡಲಾಗಿತ್ತು. ಎರಡನೇ ಹಂತದಲ್ಲಿ ಶಿಕಾರಿಪುರ ರಾಣಿಬೆನ್ನೂರು 50 ಕಿಲೋಮೀಟರ್ ಮಾರ್ಗ ನಿರ್ಮಿಸಲು ಯೋಜಿಸಲಾಗಿದೆ ಎಂದು ನೈಋತ್ಯ ರೈಲ್ವೆ ಅಧಿಕಾರಿಯೊಬ್ಬರು ತಿಳಿಸಿದರು.
ಯೋಜಿಸ
ಇದರಲ್ಲಿ 50-50 ಶೇರಿಂಗ್ ಇದೆ. ಯಾವ ರೀತಿ ಅಂದ್ರೆ, ಹೊಸ ರೈಲು ಮಾರ್ಗ ನಿರ್ಮಾಣ ಯೋಜನೆಯನ್ನು ರೈಲ್ವೆ ಸಚಿವಾಲಯ ಮತ್ತು ಕರ್ನಾಟಕ ಸರ್ಕಾರ ಜಂಟಿಯಾಗಿ ಕಾರ್ಯಗತಗೊಳಿಸಲು ಉದ್ದೇಶಿಸಲಾಗಿದೆ. ಒಟ್ಟು ವೆಚ್ಚ ಅರ್ಧದಷ್ಟು ಕರ್ನಾಟಕ ಸರ್ಕಾರ ಭರಿಸಲಾಗುತ್ತದೆ. ಜೊತೆಗೆ ಭೂಮಿಯ ಉಚಿತವಾದ ರೈಲ್ವೆಗೆ ಕೊಡಬೇಕು ಎಂಬ ಒಪ್ಪಂದ ಏರ್ಪಡಿಸಲಾಗಿದೆ. ಯೋಜನೆಯ ಮೊದಲ ಹಂತದ ಕಾಮಗಾರಿ ಸಲುವಾಗಿ 150 ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡುವಂತೆ ರೈಲ್ವೆ ಇಲಾಖೆಯು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸ್ ನಲ್ಲಿರಲಿ. ಇದೇ ತರ ಹೆಚ್ಚಿನ ವಿಡಿಯೋ ಬೇಕಾಗಿದೆ ಇಲ್ಲ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಅಂಡ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.